ಗೊತ್ತಾಗಿದೆಯಲ್ಲ ಎಲ್ಲರಿಗೂ? ಪ್ರತಿ ವರ್ಷ ಮಾಡ್ತೀವಿ. ನೀರಿಂದ ಕರೆಕ್ಟ್ 12 ಗಂಟೆಗೆ ಬಿಟ್ಟು ಅಂದ್ರೆ ಎಲ್ಲಾನು ಕ್ಲೋಸ್ ಆಗುತ್ತೆ. ಅವ್ರವ್ರು ತೊಳ್ಕೊಂಡು ಮುಗಿಸ್ಕೊಂಡು ಏನ್ ಮಾಡ್ತಾರೆ, ಪೀಸ್ಫುಲ್ ಆಗಿ ಹೋಗ್ತಾರೆ. ಆಮೇಲೆ ಎಲ್ಲ ನದಿಯಲ್ಲಿ ಎಲ್ಲ ಈಸಾಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗ್ಬಿಡಿ. ಮತ್ತೆ ಅದೇ ಹೇಳ್ತೇವೆ ನಾವು, ಯಾಕಂದ್ರೆ ನಾವು ಸ್ವಿಮ್ಮಿಂಗ್ ಮಾಡಿ, ಸಾರಿ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹೋಗಿ, ಇಲ್ಲಾಂದ್ರೆ ನೀರಿನ ಟ್ಯಾಂಕಿಗಳಲ್ಲಿ ಹೋಗಿ, ಅಲ್ಲಿ ಕುಡಿಯೋ ನೀರು ನಾವ್ ಎಲ್ಲಿ ಯೂಸ್ ಮಾಡ್ತೀವೋ ಅಲ್ಲಿ ಎಲ್ಲ ಕಡೆ ಹೋಗಿ ನಾವ್ ಏನ್ ಮಾಡ್ತೀವಿ, ಬಣ್ಣ ಮೈ ಮ್ಯಾಗ ಹಾಕೊಂಡು ಅದ್ರೊಳಗೆ ಜಿಗಿದಿದ್ದೆ ಆದ್ರೆ ನಾಳೆ ಅದೇ ನೀರು ನಮ್ಗೆ ಫಿಲ್ಟರ್ ಆಗಿ ಮನೆಗೆ ಬರುತ್ತೆ. ಅದೇ ನೀರನ್ನ ನಾವು ಬಳಸ್ಬೇಕಾಗುತ್ತೆ. ನಾವು ಸುಮ್ಮನೆ ನನಗೇನಾಗುತ್ತೆ ಕೂಡ ನಾನು ಒಬ್ಬನ ಜಿಗಿದ್ರೆ ಏನಾಗುತ್ತೆ ಅಂತಂದ್ರೆ ಇಡೀ ಊರಿಗೆ ಅದು ಎಲ್ಲ ಕಲುಷಿತ ನೀರು ಹೋಗುತ್ತೆ, ಎಲ್ಲರಿಗೂ ಸಹಿತ ಆರೋಗ್ಯ ಸಮಸ್ಯೆ ಕಾಡುತ್ತೆ. ಈ ಕಡೆ ಬಿಜಾಪುರ ಎಲ್ಲ ಕೂಳು ಅಂತ ಹೇಳಿ ಮಾಡ್ತಾರೆ, ಸೆಗಣಿದು ಕೂಳು ಬರ್ತದೆ, ಗೊತ್ತಿದೆಯಾ ಅಲ್ಲಿ? ಕೂಳು ಅಂದ್ರೆ ಗೊತ್ತಾಗುತ್ತೆ, ಉಪ್ಪಳಿ ಉಪ್ಪಳಿ ಅಂತ 5 ಇಡ್ತಾರೆ ನಮ್ಮ ಹತ್ರ. 5 ಇಟ್ಟು ಅದಕ್ಕೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ, ಬೆಂಕಿ ಹಚ್ಚಿ ಎಲ್ಲಾನು ಪೂಜೆ ಮುಗಿಸ್ ಮಾಡಿ ಕಳಿಸ್ತಾರೆ. ಇಲ್ಲಿ ಹಚ್ತಾರಂತಂದ್ರೆ ಎಷ್ಟು ದೊಡ್ಡ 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 ಕಟ್ಟಿಗೆ ಅಡ್ಡಗಳಿಂದ ತಗೊಂಡ್ಬರ್ತಾರೆ. ಕಂಪ್ಲೀಟ್ ಅವು ಮಾರನೇ ದಿವಸನೂ ಇನ್ನೂ ಹಂಗೆ ಸುಡ್ತಾ ಇರ್ತಾವ. ಮಾರನೇ ದಿವಸನೂ ಇನ್ನೂ ಸುಟ್ರಂಗಿಲ್ಲ ಅವು. ಆ ರೀತಿ ಆಗ್ತವೆ. ಆ ಮುಂದೆನೆ ಕುಣಿತಾರೆ, ಕುಡಿದಿರ್ತಾರಲ್ಲ. ನಾವ್ ಹೇಳಿದ್ರೆ ಏನಾಗುತ್ತೆ, ಪೊಲೀಸರು ಏನಪ್ಪಾ ಈ ರೀತಿ ಹಿಂಗ ಮಾಡ್ತಾರ ಅಂತ ಹೇಳಿ ನಿಮ್ಗೆ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ನಾವ್ ಹೇಳೋದು ಉದ್ದೇಶ ನಿಮಗೆ ಏನೂ ಆಗ್ಬಾರ್ದು ಅಂತ ಹೇಳಿ. ಅದ್ರ ಮುಂದೆನೆ ನೀವು ಡ್ರಿಂಕ್ಸ್ ಮಾಡ್ಕೊಂಡು, ನೀವು ಅಂತಂದ್ರೆ ಎಲ್ಲರಲ್ಲ, ಎಲ್ಲೋ ಅದ್ರೊಳಗೆ ಒಬ್ಬರ್ತಾನ, ಅದು ಮಾಡೋದೇನ್ ಬರುತ್ತೆ, ಎಲ್ಲರಿಗೂ ಬಂದ್ಬಿಡುತ್ತೆ, ಆ ಓಣಿಯವ್ರಿಗೆ ಬಂದ್ಬಿಡುತ್ತೆ. ಮೇನ್ ರೋಡಿಗೆ ಹಚ್ಕೊಂಡಿರ್ತೀವಿ, ಮೇನ್ ಸರ್ಕಲ್ ಅಲ್ಲಿ ಹಚ್ತೀರಿ, ಈ ಕಡೆ ಹೋಗಕ್ಕೂ ಆಗಲ್ಲ, ಬರ್ಲಕ್ಕಾಗಲ್ಲ. ಯಾವ್ದೋ ಆಂಬುಲೆನ್ಸ್ ಹೋಗ್ತಾ ಇದಾರೆ, ಬೇರೆ ಯಾರಾದ್ರೂ ವಯಸ್ಸಾದ್ರೂ ಹೋಗ್ತಾ ಇದಾರೆ, ಏನೋ ಅವಘಡ ಆಯ್ತು ಅಂತಂದ್ರೆ ಅದ್ರೊಳಗೆ ಬೇರೆ ಯಾವ್ದಾದ್ರು ಕೆಮಿಕಲ್ ತಗೊಂಬಂದ್ ಹಾಕೋದು, ಬೇರೆ ಮತ್ತೊಂದು ಏನಾದ್ರು ತಗೊಂಬಂದ್ ಹಾಕೋದು, ಟೈರ್ಗಳನ್ನ ಹಾಕೋದು. ಟೈರ್ ಹಾಕಿಬಿಟ್ರೆ ಕಂಪ್ಲೀಟ್ ವಾತಾವರಣ ಕಲುಷಿತ ಆಗುತ್ತೆ. AQI ಅಂತೇಳಿ ಬರುತ್ತೆ ಒಂದು, ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಹೇಳಿ. ಅಂದ್ರೆ ಈಗ ನಾವು ಇಲ್ಲಿ AQ ಅಂತ ಹೇಳಿ ಮೊಬೈಲ್ ಅಲ್ಲಿ ಆಪ್ ಡೌನ್ಲೋಡ್ ಮಾಡಿ ನೋಡಿದ್ರೆ ನಮ್ಮ ವಾತಾವರಣ ಶ್ವಾಸ ತಗೊಳ್ಳಿಕ್ಕೆ ಎಷ್ಟು ಯೋಗ್ಯ ಇದೆ, ಈ ಗಾಳಿ ಯೋಗ್ಯಕರ ಇದೆಯೋ ಇಲ್ಲೋ ಅಂತ ಹೇಳಿ ನಾವು ನೋಡ್ಕೋಬಹುದು. ನೀವು ಅದು ಸಹ ಮಾಡಬೇಕಾದ್ರೆ ಮಾರನೇ ದಿವಸ ನೋಡ್ರಿ, AQI ಎಷ್ಟು ಬರುತ್ತೆ ನೋಡ್ರಿ, ಏರ್ ಕ್ವಾಲಿಟಿ ಇಂಡೆಕ್ಸ್ ನಿಮಗೆ ಮಿನಿಮಮ್ ಕಿಂತ ಜಾಸ್ತಿ ಒಂದು 10-10 ಪಾಯಿಂಟ್ ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ಏನಾಗುತ್ತೆ, ಶ್ವಾಸಕೋಶದಲ್ಲಿ ಎಲ್ಲ ಹೋಗಿ ಎಲ್ಲ ಶ್ವಾಸಕೋಶಗಳು ಬ್ಲಾಕ್ ಆಗಿ ನಮಗೆ ನೆಗಡಿ ಕೆಮ್ಮಿನಿಂದ ಏನ್ ಬೇಕಾದ ರೋಗಗಳು, ಲಂಗ್ಸ್ ಪ್ರಾಬ್ಲಮ್ ಸಹಿತ ಬರ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಇವೆಲ್ಲ ಪ್ರಿಕಾಷನರಿಗಳನ್ನ ನೀವು ತಗೋಬೇಕಾಗುತ್ತೆ. ಆಮೇಲೆ ಯಾರ್ಯಾರು ಯಾವ ಯಾವ ಪ್ಲೇಸ್ ಅಲ್ಲಿ ನೀವು ಕಾಮದಹನ ಮಾಡ್ತೀರಿ ಎಲ್ಲಾನು ಸಹಿತ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನ ಕೊಡ್ಬೇಕು. ನೀವು ಕೊಟ್ಟಾಗ ಮಾತ್ರ ನಾವಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ಹಾಕ್ತೀವಿ. ನೀವು ಕೊಡ್ಲಾರ್ದೆ ನಿಮ್ಮಷ್ಟಿಗೆ ನೀವು ಮಾಡ್ಕೊಳ್ತಂದ್ರೆ ಅಲ್ಲಿ ಏನಾರ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ವಿರುದ್ಧ ಕಾನೂನು ಕ್ರಮವನ್ನ ನಾವು ತಗೊಳ್ಬೇಕಾಗುತ್ತೆ. ತಮ್ಮೆಲ್ಲರ ಬಾಳಲ್ಲಿ ಶುಭ ಶಾಂತಿಯನ್ನ ತರಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹಿತ ಹೋಲಿ ಹಬ್ಬದ ಶುಭಾಶಯಗಳು ಹೇಳಿ.
एक ज़माने दराज से जब मुग़ल हिंदुस्तान में हुकूमत करते थे, जब से लेकर अब तक ये होली का त्यौहार मनाया जाता है। और ये त्यौहार में हिंदू मुस्लिम यकजहती का गहवारा है, क्योंकि ये एक ऐसा त्यौहार है जिसमें तमाम लोग गुलाल खेलते हैं।
13ನೇ ತಾರೀಕಿಗೆ ರಾತ್ರಿ ಕಾಮಪ್ಪ ದಹನ ಮಾಡಬೇಕು. 13ನೇ ತಾರೀಕು ರಾತ್ರಿ 12 ಗಂಟೆಗೆ ಕಾಮಪ್ಪ ದಹನ ಮಾಡಿ ಮುಂಜಾನೆ 12 ಗಂಟೆ ತನಕ ಹಬ್ಬ ಮಾಡಬೇಕು. ಬಣ್ಣ ಇದು ಮೊದಲಿಂದ ಕಾಲದಿಂದ ನಡ್ಕೊಂಡು ಬಂದಿದ್ದು. ಇದು ಇಲ್ಲೇ ಅಲ್ಲ, ಪೂರ ಆಲ್ ಇಂಡಿಯಾ ಲೆವೆಲ್ 12 ಗಂಟೆಗೆ ಮುಗೀತದ ನಮ್ಮ ಹಬ್ಬ. 12 ಆದ್ಮೇಲೆ ಮುನ್ಸಿಪಾಲ್ಟಿ ಅವ್ರು ನೀರು ಬಿಡ್ತಾರ, ಕೊಳೆ ನೀರಿನಾಗ ನಾವು ಸ್ನಾನ ಮಾಡಿ ಮತ್ತೆ ನಮ್ಮ ದಂಧೆ ಬಿಸ್ನೆಸ್ನಾಗ ನಾವು ಇದು ಮಾಡಿಬಿಡ್ತೀವಿ. ಇದು ಮೊದಲಿಂದ ನಡೆದಿದ್ದೆ. ಕಾಮಪ್ಪ ದಹನ ಮಾಡೋದು ಏನದಂದ್ರೆ ಕೆಟ್ಟದ್ದು ಸುಡಬೇಕು, ಚಲೋ ತಗೋಬೇಕು.
मैं तारीफ अपने विश्वास से कर रहा हूँ, कांबळे साहब ने जो कदम उठाया है, ये उनका दूसरे मरतबा शहर raichur में सदर बाजार में आए हैं और मैं अपनी दिल की गहराइयों से पहले उनको एक मुबारकबाद देता हूँ। उन्होंने यहाँ के हिंदू और मुसलमानों के जहन को बहुत स्टडी करे हैं। एक पुलिस ऑफिसर की हैसियत से हमारे तौर तरीके हिंदू और मुसलमानों के ये स्टडी करे हैं कांबळे साहब, और उस पर इंतज़ाम कैसा करना, हिंदू क्या चाहता है, मुसलमान क्या चाहता है, ये बहुत खूबी के साथ आप अपने फ़राइज़ को अंजाम दे रहे हैं। मैं अपनी तरफ से, तमाम कौम की तरफ से कितने साहब को मुबारकबाद देता हूँ। हमारे।
ದಯಮಾಡಿ ಅಂಥವು ಎಂಥದಾಗಲಿ ಗಲೀಜು ಕೆಲಸ ಯಾವುದೇ ಇರಲಿ ಮಾಡಬಾರ್ದು. ಸಂತೋಷದಿಂದ ಮಾಡಾಕ ಹಬ್ಬ ಮಂದಿಗೆ ಗೊತ್ತಾಗಲಿ ಎಂಬ ಸಲುವಾಗಿನೇ ಈ ಎಲ್ಲ ಹಬ್ಬಗಳು ಇರ್ತಾವ. ಕಾಮ, ಕ್ರೋಧ, ಮದ ಎಲ್ಲ ಸುಡ್ಬೇಕಂತ ಸುಟ್ಟು ನಾವೇನಾದ ಸಂತೋಷದಿಂದ ಹಬ್ಬ ಮಾಡ್ಬೇಕು. ನಾಲ್ಕು ಮಂದಿಗೆ ನಮ್ಲಿಂದ ಅವರಿಗೂ ಸಂತೋಷ ಆಗ್ಬೇಕು, ನೋಡಿದವ್ರಿಗೂ ಸಂತೋಷ ಆಗ್ಬೇಕು, ಅದೇ ಹಬ್ಬ.
ಅಂದ್ರೆ ಈ ಹೋಳಿ ಹಬ್ಬಕ್ಕ ಬಹಳ ದೊಡ್ಡ ವಿಶೇಷತೆ ಇದೆ. ಈ ಹೋಳಿ ಹಬ್ಬ ಯಾಕೆ ಆಚರಿಸ್ತಾರೆ ಅಂತಂದ್ರೆ, ಯುದ್ಧ ಗೆದ್ದು ಬಂದ ಮೇಲೆ ಏನಂತಂದ್ರೆ ಹೋಳಿ ಹಬ್ಬ ಆಚರಣೆ ಮಾಡ್ತಾರೆ.
ಎಲ್ಲ ಯುದ್ಧಗಳು ಏನಂತಂದ್ರೆ ಹಿಂದಿನ ರಾಜ ಮಹಾರಾಜರು ಆಗಲಿ ಬೇರೆ ಬೇರೆಯವರಾಗಲಿ ಯುದ್ಧ ಅನ್ನೋ ನಾವು ಗೆದ್ದೀವಿ, ಇಂಥ ಒಂದು ಇದು ಗೆದ್ದೀವಿ ಅಂತೇಳಿ ಹೋಳಿ ಹಬ್ಬ ಆಚರಣೆ ಮಾಡ್ತಾರೆ. ಹಂಗೆ ಏನಂತಂದ್ರೆ ಇದು ಏನಂತಂದ್ರೆ ಹಿಂದೂ, ಮುಸ್ಲಿಮು ಮತ್ತು ಸಿಖ್, ಇಸಾಯಿ ಎಲ್ಲರ ಏನಂತ ಒಂದು ಸಾಂಪ್ರದಾಯದ ಒಂದು ಹಬ್ಬ ಇದು. ಇದರಲ್ಲಿ ಶಾಂತಿ ಪಾಲನೆ ಸಭೆ ಯಾಕೆ ಕರ್ತಾರೆ ಅಂತಂದ್ರೆ ಯಾರು ಏನಂತಂದ್ರೆ ಅನ್ಯರಿಗೆ ಏನಂತಂದ್ರೆ ತೊಂದರೆ ಕೊಡದೆ ನಾವು ನಾವು ಪರಸ್ಪರ ಗುಲಾಲ್ ಹಚ್ಚಿಕೊಂಡು ಈ ಹಬ್ಬನ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡ್ಬೇಕಂತೇಳಿ, ಅದರಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡಿಬಾರದು.